ಖಂಡಿತ ತಳಬಿಟ್ಟು ಬಂಡಿ ಹಾರದು ಎಂಬ ಜನಪ್ರಿಯ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥವಿವರಣೆ ಇಲ್ಲಿದೆ. ಗಾದೆ: ತಳಬಿಟ್ಟು ಬಂಡಿ ಹಾರದು. ಪೀಠಿಕೆ: ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿನಂತೆ ಗಾದೆಗಳು ನಮ್ಮ ಹಿರಿಯರ ಅನುಭವದ ನುಡಿಮುತ್ತುಗಳು. ಅವು ಜೀವನದ ಸತ್ಯವನ್ನು ಚಿಕ್ಕ ಸಾಲಿನಲ್ಲಿ ತಿಳಿಸುತ್ತವೆ. ಈ ಗಾದೆಯು ಮನುಷ್ಯನ ಬದುಕಿಗೆ ಅಡಿಪಾಯ ಅಥವಾ ಮೂಲ ಎಷ್ಟು ಮುಖ್ಯ ಎಂಬುದನ್ನು ತಿಳಿಸುತ್ತದೆ. ಅಕ್ಷರಶಃ ಅರ್ಥ, ಲಿಟ್ರಲ್ ಮೀನಿಂಗ್. ಇಲ್ಲಿ ತಳ ಎಂದರೆ ನೆಲ, ಭೂಮಿ ಅಥವಾ ಅಡಿಭಾಗ. ಬಂಡಿ ಎಂದರೆ ವಾಹನ. ಯಾವುದೇ ಬಂಡಿಯು ಚಲಿಸಬೇಕಾದರೆ ಅದಕ್ಕೆ ನೆಲದ ಆಸರೆ ಬೇಕೇ ಬೇಕು. ನೆಲವನ್ನು ಬಿಟ್ಟು ಅಥವಾ ಚಕ್ರದ ಅಡಿಭಾಗವಿಲ್ಲದೆ ಬಂಡಿಯು ಗಾಳಿಯಲ್ಲಿ ಹಾರಲು ಅಥವಾ ಮುಂದೆ ಸಾಗಲು ಸಾಧ್ಯವಿಲ್ಲ. ಗಾದೆಯ ಸ್ವಾರಸ್ಯ ಮತ್ತು ಒಳಾರ್ಥ, ಇನ್ನರ್ ಮೀನಿಂಗ್. ಈ ಗಾದೆಯು ಸಾಂಕೇತಿಕವಾಗಿ ಮಾನವನ ಜೀವನಕ್ಕೆ ಸಂಬಂಧಿಸಿದೆ. ಇದರ ಪ್ರಮುಖ ಅಂಶಗಳು ಹೀಗಿವೆ. ಒಂದು. ಅಡಿಪಾಯದ ಮಹತ್ವ, ಇಂಪಾರ್ಟೆನ್ಸ್ ಆಫ್ ಫೌಂಡೇಶನ್. ಯಾವುದೇ ಕಟ್ಟಡ ಎತ್ತರಕ್ಕೆ ಬೆಳೆಯಬೇಕಾದರೆ ಅದರ ಅಡಿಪಾಯ, ಫೌಂಡೇಶನ್ ಭದ್ರವಾಗಿರಬೇಕು. ಅಡಿಪಾಯವಿಲ್ಲದೆ ಕಟ್ಟಡ ನಿಲ್ಲುವುದಿಲ್ಲ. ಹಾಗೆಯೇ ಜೀವನದಲ್ಲಿ ನಾವು ಏನೇ ಸಾಧನೆ ಮಾಡಬೇಕಿದ್ದರೂ ಅದಕ್ಕೆ ಪೂರ್ವ ತಯಾರಿ ಮತ್ತು ಮೂಲಭೂತ ಜ್ಞಾನ ಅತ್ಯಗತ್ಯ. ಎರಡು. ಮೂಲವನ್ನು ಮರೆಯಬಾರದು. Don't forget your roots. ನಾವು ಎಷ್ಟೇ ಎತ್ತರಕ್ಕೆ ಬೆಳೆದರೂ, ಶ್ರೀಮಂತರಾದರೂ, ಅಧಿಕಾರ ಸಿಕ್ಕರೂ ನಮ್ಮ ಮೂಲವನ್ನು, ನಮ್ಮ ಕಷ್ಟದ ದಿನಗಳನ್ನು ಅಥವಾ ನಮ್ಮನ್ನು ಬೆಳೆಸಿದವರನ್ನು ಮರೆಯಬಾರದು. ಮರವು ಎತ್ತರಕ್ಕೆ ಬೆಳೆದರೂ ಅದು ತನ್ನ ಬೇರಿನ ಸಂಪರ್ಕವನ್ನು ಬಿಡುವುದಿಲ್ಲ. ಬೇರಿನ ಸಂಪರ್ಕ ತಪ್ಪಿದರೆ ಮರ ಒಣಗುತ್ತದೆ. ಮನುಷ್ಯನೂ ಅಷ್ಟೇ, ತನ್ನ ಸಂಸ್ಕೃತಿ ಮತ್ತು ಮೂಲವನ್ನು ಬಿಟ್ಟರೆ ಅವನ ಅವನತಿ ಖಂಡಿತ. ಮೂರು. ವಾಸ್ತವ ಪ್ರಜ್ಞೆ, ಬಿ ಗ್ರೌಂಡೆಡ್. ಗಾಳಿಯಲ್ಲಿ ಗೋಪುರ ಕಟ್ಟುವ ಬದಲು ನೆಲದ ಮೇಲೆ ನಿಂತು ಯೋಚಿಸಬೇಕು. ಅತಿಯಾದ ಮಹತ್ವಾಕಾಂಕ್ಷೆ ಇರಲಿ, ಆದರೆ ಅದು ವಾಸ್ತವಕ್ಕೆ ಹತ್ತಿರವಾಗಿರಲಿ. ಕಾಲನ್ನು ನೆಲದ ಮೇಲೆ ಊರದೆ ಹಾರಲು ಸಾಧ್ಯವಿಲ್ಲ. ಉದಾಹರಣೆ, ಎಕ್ಸಾಂಪಲ್. ಒಬ್ಬ ವಿದ್ಯಾರ್ಥಿಯು ಪ್ರಾಥಮಿಕ ಹಂತದ ಪಾಠಗಳನ್ನು ತಳ ಕಲಿಯದೆ ನೇರವಾಗಿ ಉನ್ನತ ಮಟ್ಟದ ಪರೀಕ್ಷೆಯಲ್ಲಿ ಪಾಸಾಗಲು, ಹಾರಲು ಸಾಧ್ಯವಿಲ್ಲ. ಶ್ರೀಮಂತನಾದ ಮೇಲೆ ಬಡತನದಲ್ಲಿದ್ದಾಗ ಸಹಾಯ ಮಾಡಿದವರನ್ನು ಮರೆತರೆ ಸಮಾಜದಲ್ಲಿ ಅವನಿಗೆ ಬೆಲೆ ಇರುವುದಿಲ್ಲ. ಉಪಸಂಹಾರ, ಕನ್ಕ್ಲೂಷನ್. ಒಟ್ಟಾರೆಯಾಗಿ ತಳಬಿಟ್ಟು ಬಂಡಿ ಹಾರದು ಎಂಬ ಗಾದೆಯು ನಮಗೆ ವಿನಯವಂತಿಕೆ ಮತ್ತು ವಾಸ್ತವ ಪ್ರಜ್ಞೆಯನ್ನು ಕಲಿಸುತ್ತದೆ. ನಾವು ಎಷ್ಟೇ ಉನ್ನತ ಸ್ಥಾನಕ್ಕೆ ಏರಿದರೂ ನಮ್ಮ ಅಸ್ತಿತ್ವಕ್ಕೆ ಕಾರಣವಾದ ಮೂಲವನ್ನು ಮರೆಯಬಾರದು ಮತ್ತು ಭದ್ರವಾದ ಅಡಿಪಾಯವಿಲ್ಲದೆ ಯಶಸ್ಸು ಸಿಗುವುದಿಲ್ಲ ಎಂಬುದು ಈ ಗಾದೆಯ ಸಾರಾಂಶವಾಗಿದೆ.